ಸರ್ ಈ ದಿನ ನನಗೆ ಒಬ್ಬರು ಗ್ರಾಹಕರು ದೂರವಾಣಿ ಮುಖಾಂತರ ಕರೆ ಮಾಡಿ ಸ್ಪ್ರೈಟ್ ಸ್ಪ್ರೈಟಲ್ಲಿ ಹುಳ ಇದೆ ನಾವು ಸ್ಪ್ರೈಟ್ ತಗೊಂಡು ಕುಡಿಯೋಕ್ಕೆ ಅಂತ ಸ್ಪ್ರೈಟ್ ತಗೊಂಡಾಗ ಹುಳ ಇದೆ ಅಂತ ನನಗೆ ದೂರವಾಣಿ ಮುಖಾಂತರ ತಿಳಿಸ್ತಾರೆ ನಾನು ಇಲ್ಲಿ ಸ್ಪಾಟಿಗೆ ಬಂದು ಪರಿಶೀಲನೆ ಮಾಡಿದಾಗ ವೈಟಿಶ್ ವೈಟಿಷ್ ನಾಟ್ ಅಂತ ನಾವು ಕರಿಬೋದು ಹಾಗಾಗಿ ಇದನ್ನ ನಾವು ಇಲ್ಲಿ ಸುಮಾರು ಒಂದು ಇಪ್ಪತ್ನಾಲ್ಕು ಬಾಟ್ಲ್ ಇದ್ರದ್ದೇ ಸೇಮ್ ಬ್ಯಾಚ್ ಇಪ್ಪತ್ನಾಲ್ಕು ಬಾಟ್ಲ್ ಇರೋದ್ರಿಂದ ಅವ್ನು ಸಾರ್ವಜನಿಕರಿಗೆ ಮಾರಾಟ ಮಾಡ್ಕೊಡಿ ಅಂತ ನಾನು ಈಗಾಗಲೇ ಟೀ ಸ್ಟಾಲ್ ಅವ್ರಿಗೆ ಹೇಳಿದ್ದೀನಿ ಅದರಂತೆ ನಾವು ಈಗ ಇದು ಎಕ್ಸ್ಟ್ರೇನಿಯಸ್ ಮ್ಯಾಟ್ರ್ ಪ್ರೆಸೆಂಟ್ ಇದ್ದ ಸ್ಯಾಂಪಲ್ ನಾವು ಎ ಡಿ ಸಿ ಕೋರ್ಟಲ್ಲಿ ಕೇಸ್ ಹಾಕೋದಕ್ಕೆ ಪ್ರೊಸೀಡ್ ಆಗ್ತೀವಿ ಆನಂತರ ಈಗ ಇರ್ತಕ್ಕಂಥ ಇಪ್ಪತ್ನಾಲ್ಕು ಬಾಟ್ಲನ್ನ ನಾವು ಲೀಗಲ್ ಸ್ಯಾಂಪಲ್ ಅಂತ ಕಾನೂನುಬದ್ಧವಾಗಿ ಲೀಗಲ್ ಸ್ಯಾಂಪಲ್ ಕರೆಕ್ಟ್ ಮಾಡಿ ಅನಾಲಿಸಿಸ್ಗೆ ಲ್ಯಾಬ್ ಕಳಿಸ್ತೀವಿ ಅನಾಲಿಸಿಸ್ಗೆ ಲ್ಯಾಬ್ ಕಳಿಸಿದಾಗ ಅದರಲ್ಲಿ ಏನು ರಿಸಲ್ಟ್ ಬರುತ್ತೆ ಆ ರಿಸಲ್ಟ್ ಪ್ರಕಾರ ನಾವು ಕಾನೂನಂತೆ ಕ್ರಮ ಕೈಗೊಳ್ಳೋದಕ್ಕೆ ಕಾನೂನು ಅವಕಾಶ ಇರ್ಬೋದು ಸೊ ಇದರಲ್ಲಿ ಈಗಾಗಲೇ ಇವರು ಡಿಸ್ಟ್ರಿಬ್ಯೂಟರ್ದು ಒಂದಷ್ಟು ಮಾಹಿತಿ ಕೊಟ್ಟಿದ್ದಾರೆ ಆ ಡಿಸ್ಟ್ರಿಬ್ಯೂಟರ್ನ ನಾವು ಇದರಲ್ಲಿ ಸೇರಿಸಿ ಅವ್ರಿಗೂ ನೋಟಿಸ್ ಮಾಡ್ತೀವಿ ಆನಂತರ ಸ್ಪ್ರೈಟ್ ಮ್ಯಾನುಫ್ಯಾಕ್ಚರರ್ಸ್ ಇರ್ತಾರಲ್ಲ ಅವರಿಗೆ ನಾವು ನೋಟಿಸ್ ಕಳಿಸ್ತೀವಿ ಸ್ಯಾಂಪಲ್ ತೆಗೆದಿರೋ ಬಗ್ಗೆ ಇಂಥ ಕಡೆ ನಾವು ಸ್ಯಾಂಪಲ್ ತೆಗೆದ್ದು ಕಾನೂನಲ್ಲೇ ಇದೆ ಅವ್ರಿಗೂ ಒಂದು ನೋಟಿಸ್ ಕಳಿಸಬೇಕು ಅಂತ ಅವ್ರಿಗೂ ಮಾಹಿತಿ ನೋಟಿಸ್ ಮುಖಾಂತರ ಮಾಹಿತಿ ಕೊಡ್ತೀವಿ ರಿಸಲ್ಟ್ ರಿಸಲ್ಟ್ ಏನು ಕೊಡುತ್ತೆ ಇದು ಟೀ ಸ್ಟಾಲ್ ಬಂದ್ಬಿಟ್ಟು ಬಾರ್ತಿ ಟಿ ಸ್ಟಾಲ್ ಅಂತ ಹೇಳಿ ಎಂ ಜಿ ರೋಡ್ ಎಸ್ ಬಿ ಐ ಬ್ಯಾಂಕ್ ಅಪೋಸಿಟ್ ಪುಟ್ಟಾಯ ಕಾಂಪ್ಲೆಕ್ಸ್ ಅಂತ ಇದಕ್ಕೆ ಒಂದು ಹೆಸರು ಇದನ್ನು ಟೀ ಸ್ಟಾಲ್ ಪರಿಶೀಲನೆ ಮಾಡ್ತಾ ಇದ್ವಿ ಅದರದಲ್ಲಿ ಲೈಸೆನ್ಸ್ ಇದೆಯಾ ಸ್ವಚ್ಛತೆ ಇದೆಯಾ ಅದನ್ನು ಸ್ವಲ್ಪ ನಮಗೆ ಒಂದು ಆ್ಯಪ್ ಇದೆ ಭಾಸ್ಕರಿಸ್ ಆ್ಯಪ್ ಅಂತಿದೆ ಅದರಲ್ಲೂ ನಾವು ಎಂಟ್ರಿ ಮಾಡಿ ನಾವು ಇನ್ಸ್ಪೆಕ್ಷನ್ ಮಾಡಿನೇ ಸ್ಯಾಂಪಲ್ ತೊಗೊತ ಸರ್ ಆ ಥರ ಏನಾರ ಇದರಲ್ಲಿ ಕಂಡು ಬಂದರೆ ನ್ಯೂನತೆ ಕಂಡು ಬಂದಿದ್ರು ಅವ್ರಿಗೂ ಒಂದು ಇಂಪ್ರೂವ್ಮೆಂಟ್ ನೋಟಿಸ್ ಕೊಡೋದಕ್ಕೆ ಅವಕಾಶ ಇರುತ್ತೆ ಇಂಪ್ರೂವ್ಮೆಂಟ್ ನೋಟಿಸು ನಾವು ಅವರಿಗೆ ಗ್ರಾ ಇವರಿಗೆ ವರ್ತಕರಿಗೆ ಕೊಡೋದಕ್ಕೆ ನಾವು ಕ್ರಮ ಕೈಗೊಳ್ತೀವಿ ಸರ್ ಓಕೆ ಸರ್